ಹಾಯ್ ವೀಕ್ಷಕರೇ, ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗಿದೆ. ರೀಸ್ ಟೋಪ್ಲಿಯವರು ಟೂ ತೌಸಂಡ್ ಟ್ವೆಂಟಿ ಫೋರ್ ಆಡೋದು ಡೌಟ್ ಅಂತ ಸುದ್ದಿ ಬರ್ತಿದೆ. ರೂಲ್ಡ್ ಔಟ್ ಆಗುವ ಸಾಧ್ಯತೆ ತುಂಬ ಹೆಚ್ಚಾಗಿದೆ ಎಂದು ರಿಪೋರ್ಟ್ಸ್ಗಳು ಬರುತ್ತಿದೆ. I P L two thousand twenty four March ಇಪ್ಪತ್ತ್ಮೂರರಿಂದ ಪ್ರಾರಂಭವಾಗುತ್ತದೆ. ಆದಷ್ಟು ಬೇಗ ವೇಳಾಪಟ್ಟಿಯೂ ಸಹ ಬಿಡುಗಡೆಯಾಗುತ್ತದೆ. ರೀಸ್ ಟೋಪ್ಲಿಯವರು ಆರ್ ಸಿ ಬಿ ತಂಡದ ಪ್ರಮುಖ ಆಟಗಾರ. Two thousand twenty three I P ಎಲ್ನಲ್ಲಿ ಸಹ ಆರ್ ಸಿ ಬಿ ತಂಡಕ್ಕೆ ಆಡಿದ್ದಾರೆ. ಇಂಜುರಿ ಕಾರಣದಿಂದ ತಂಡದಿಂದ ಹೊರಗುಳಿದಿದ್ದರು. ಈ ಬಾರಿಯ P S L two thousand twenty ಫೋರ್ನಿಂದ ಹೊರನಡೆದಿದ್ದಾರೆ. ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಡಿಸೈಡ್ ಮಾಡಿದೆ.
ಟೋಪ್ಲಿರವರು ಪಿ ಎಸ್ ಎಲ್ ಆಡುವಂತಿಲ್ಲ, ಪಿ ಎಸ್ ಎಲ್ನಿಂದ ಕೂಡ ಹೊರನಡೆದಿದ್ದಾರೆ.
ಹಾಗೆ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಹೇಳಿದೆ, I P L two thousand twenty ಫೋರ್ನ ಟೋಪ್ಲಿಯವರಿಗೆ ಆಡಲು ಬಿಡುವುದಿಲ್ಲ. ಟೋಪ್ಲಿಯವರು ನಮ್ಮ ತಂಡದ ಪ್ರಮುಖ ಬೌಲರ್. ಇವರಿಗೆ ಇಂಜುರಿ ಆಡ ಆದರೆ ಬೇರೆ ಆಟಗಾರರು ಆಡಲು ಇಲ್ಲ. ಆದ ಕಾರಣ ಟೋಪ್ಲಿಯವರಿಗೆ ಆಡಲು ಬಿಡುವುದಿಲ್ಲ ಎಂದು ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ತಿಳಿಸಿದೆ. ಟೋಪ್ಲಿಯವರ ಜಾಗಕ್ಕೆ ಯಾರು ಬರಬೇಕು ಎಂದು ತಪ್ಪದೆ ಕಾಮೆಂಟ್ ಮಾಡಿ. ಇದೇ ತರಹದ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.